Welcome back to my YouTube channel. Friends, ನಾನು ನಿಮಗೆ ಇವತ್ತು ತೋರಿಸ್ತಾ ಇರುವಂಥದ್ದು ತುಂಬಾ ಆರೋಗ್ಯಕರವಾದ ನೆಲನಲ್ಲಿ ಮತ್ತು ಒಂದಲ್ಗಾದ ಮಸಾಲ ಮಜ್ಜಿಗೆನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಅದಕ್ಕೆ ಏನೇನು ಬೇಕು ಪದಾರ್ಥಗಳನ್ನು ತೊಗೊಂಡಿದ್ದೀನಿ. ಈಗ ಬನ್ನಿ, ಯಾವ್ಯಾವ ಏನೇನು ಬೇಕು ಅಂತ ನಾನು ನಿಮಗೆ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ನೀವು ಒಂದು ಸಲ ಟ್ರೈ ಮಾಡಿ, ಆಯಿತಾ? ಓಕೆ ಫ್ರೆಂಡ್ಸ್, ಇಲ್ಲಿ ನೋಡಿ ಒಂದಲಗ, ಹೆಸರೇ ಹೇಳುವ ಹಾಗೆ ಒಂದಲಗ, ಒಂದೇ ಎಲೆ ಇರುತ್ತೆ ಅದು. ಸಾಮಾನ್ಯಕ್ಕೆ ಈಗೆಲ್ಲ ಗದ್ದೆ ಬದಿ ಎಲ್ಲ ಬೆಳೆದಿರುತ್ತೆ ಅದು. ಆ ರೀತಿ ಹೆಸರಿನ ತಕ್ಕನೆ ಒಂದಲಗ ಅಂದರೆ ಒಂದೇ ಎಲೆ ಇರುತ್ತೆ. ಇಲ್ಲಿ ನೋಡಿ ನೆಲನಲ್ಲಿ, ನೆಲನಲ್ಲಿನೂ ಕೂಡ ಈ ರೀತಿ ಸಣ್ಣ ಸಣ್ಣದ ಎಲೆ ಇರುತ್ತೆ, ಚಿಕ್ಕ ಚಿಕ್ಕದಾಗಿ. ಅದು ಸ ನೆಲದಲ್ಲೇ ಇರುತ್ತೆ, ತುಂಬ ಎತ್ತರ ಏನು ಬೆಳೆಯಲ್ಲ. ಈ ರೀತಿ ಕಾಳುಗಳಿರುತ್ತೆ ಅದಕ್ಕೆ ಹಿಂದ್ಗಡೆ. ಈ ನೆಲ್ ನೆಲ್ಲಿಕಾಯಿ ಇರುತ್ತಲ್ಲ, ಆ ರೀತಿ ಕಾಳುಗಳಿರುತ್ತೆ ಅದಕ್ಕೆ, ಆ ರೀತಿ ನೆಲನಲ್ಲಿ. ಈಗ ಅದಕ್ಕೆ ಬೇಕಾಗಿರುವಂಥದ್ದು ನಾನು ನೆಲನಲ್ಲಿ ಒಂದಲಗ, ಕೊತ್ತಂಬರಿ, ಆಮೇಲೆ ಪುದೀನ, ಸಕ್ಕರೆ, ಉಪ್ಪು, ಕರಿಬೇವು, ಹಸಿಮೆಣಸು, ಬೆಳ್ಳುಳ್ಳಿ, ಇಂಗು, ಸ್ವಲ್ಪ ಮಜ್ಜಿಗೆ ತಗೊಂಡಿದ್ದೀನಿ. ಮಜ್ಜಿಗೆನೇ ಇಂಪಾರ್ಟೆಂಟ್ ಅಲ್ಲ, ಹಾಗಾಗಿ ಮಜ್ಜಿಗೆ ತಗೊಂಡಿದ್ದೀನಿ, ಜೀರಿಗೆ ತಗೊಂಡಿದ್ದೀನಿ. ನೀವು ಬೇಕಂದರೆ ಶುಂಠಿನೂ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ಇಲ್ಲಿ ನಾನು ಶುಂಠಿ ಹಾಕಿಲ್ಲ. ಬನ್ನಿ ಈಗ ಯಾವ ರೀತಿ ಮಾಡೋದು ಅಂತ ನೋಡೋಣ. ನಾವು ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಗ್ಯಾಸ್ ಆನ್ ಮಾಡಿ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಒಂಚೂರು ತುಪ್ಪ ಹಾಕಿಬಿಟ್ಟು ಆ ತುಪ್ಪ ಬಿಸಿ ಆಗಬೇಕು ಅದನ್ನು ಸ್ವಲ್ಪ ತುಂಬ ಒಂದು ಸ್ಪೂನ್ ಸಾಕು. ಒಂದು ಸ್ಪೂನ್ ತುಪ್ಪ ಹಾಕಿ ತುಪ್ಪ ಬಿಸಿ ಆದ ತಕ್ಷಣ ನಾವು ಇಲ್ಲಿ ಅದಕ್ಕೆ ಈಗ ನಾವು ಒಂದು ಸ್ವಲ್ಪ ಈ ಒಂದಲಗ ಇದೆಯಲ್ಲ, ಅದನ್ನು ಸ್ವಲ್ಪ ಬಿಸಿ ಮಾಡಬೇಕು. ನೋಡಿ ಈ ರೀತಿ ಇರುತ್ತೆ ಒಂದಲಗ, ನಿಮ್ಗೆ ಗೊತ್ತಾಗುತ್ತೆ, ಒಂದೇ ಎಲೆ ಇರುತ್ತೆ ಅದು. ಇದು ನೆಲನಲ್ಲಿ, ನೆಲನಲ್ಲಿನೂ ಕೂಡ ಸ್ವಲ್ಪ ಬಿಸಿ ಮಾಡಬೇಕು, ಎರಡನ್ನೂ ಕೂಡ ಸ್ವಲ್ಪ ಬಿಸಿ ಮಾಡ್ಕೋಬೇಕು ನಾವು ಅದನ್ನು. ಸ್ವಲ್ಪ ಫ್ರೈ ಮಾಡಿದರೆ ಅಲ್ಲಿ ಅದರಲ್ಲಿರುವಂಥ ಸ್ವಲ್ಪ ಹಸಿ ವಾಸನೆ ಹೋದರೆ ನಮಗೆ ಕುಡಿಯೋಕ್ಕೆ ಚೆನ್ನಾಗಾಗುತ್ತೆ ಮಜ್ಜಿಗೆ. ಈಗ ಸ್ವಲ್ಪ ಅದನ್ನು ನಾವು ಬಾಡಿಸ್ಕೊತಾ ಇದ್ದೀನಿ ನಾನಿಲ್ಲಿ ತುಪ್ಪದಲ್ಲಿ. ನೀವು ಇದಕ್ಕೆ ಬೇಕಾದ್ರೆ ಕಾಳು ಮೆಣಸನ್ನು ಕೂಡ ಹಾಕ್ಕೋಬೋದು. ನೀ ನಾನು ಈ ಈಗಾಗಲೇ ಇದ್ರದ್ದು ಮಸಾಲ ಮಜ್ ಒಂದು ತಂಬುಳಿನ ಯಾವ ರೀತಿ ಮಾಡೋದು ಅಂತ ತೋರಿಸಿದ್ದೀನಿ. ಸ್ವಲ್ಪ ಪುದೀನನೂ ಕೂಡ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಪುದೀನ ಏನು ಜಾಸ್ತಿ ಹಾಕಬಾರ್ದು, ಬಿಸಿ ಮಾಡಬಾರ್ದು. ಜಸ್ಟ್ ಒಂದು ಎರಡು ನಿಮಿಷ, ಒಂದು ಎರಡು ಸೆಕೆಂಡ್ ಅಷ್ಟೇ ಅದನ್ನು ಫ್ರೈ ಮಾಡಿದರೆ ಸಾಕು. ಈ ರೀತಿ ಆಗಿದೆ ಈಗ ಅದು. ನೋಡಿ, ಎಲ್ಲ ಸೊಪ್ಪು ಒಂದಲಗ, ನೆಲನಲ್ಲಿ ಮತ್ತು ಪುದೀನ ಕೂಡ ಸ್ವಲ್ಪ ಬಿಸಿಯಾಗಿದೆ ತುಪ್ಪದಲ್ಲಿ. ಈಗ ಇದನ್ನು ಒಂಚೂರು ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗಾಗೋದ್ರಲ್ಲಿ ಅಷ್ಟರಲ್ಲಿ ನಾವು ಇದನ್ನು ತಣ್ಣಗಾದ್ಮೇಲೆ ರುಬ್ ರುಬ್ಕೋಬೇಕು. ಈಗ ಇದು ತಣ್ಣಗಾಗಿದೆ. ಇದು ನೋಡಿ, ಇದಿಷ್ಟು ಎಷ್ಟೊಂದಿತ್ತಲ್ಲ, ಹುರಿದಾದ್ಮೇಲೆ ಈ ರೀತಿ ಆಗಿದೆ ಅದು ಚಿಕ್ಕದಾಗಿ. ಈ ರೀತಿ ಅದನ್ನು ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು.
ಇಲ್ಲಿ ನಾನು ಈ ಕರಿಬೇವು ಹಾಕೋತಾ ಇದ್ದೀನಿ. ಹಸಿ ಕರಿಬೇವು ಉಪಯೋಗಿಸೋದ್ರಿಂದ ನಮ್ಮ ಕೂದಲುಗಳಿಗೆ ತುಂಬಾ ಒಳ್ಳೆಯದು, ಕೂದಲು ಚೆನ್ನಾಗಿ ಬರುತ್ತೆ. ಹಸಿ ಮೆಣಸು ಒಂದೆರಡು ತೊಗೊಂಡಿದ್ದೀನಿ, ಒಂದೆರಡು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ನಾನು, ಒಂದೆರಡು ಬೆಳ್ಳುಳ್ಳಿ ಪಳಕ ಹೆಸರು ತೊಗೊಂಡಿದ್ದೀನಿ ಅಷ್ಟೇ, ತುಂಬ ಏನು ಬೇಡ ಬೆಳ್ಳುಳ್ಳಿ. ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಿಮಗೆ ಮಜ್ಜಿಗೆಗೆ ಇನ್ನೂ ಬೇಕು ಅಂದರೆ ನೀವು ಅಲ್ಲಿ ಹಾಕ್ಕೋಬೋದು ಟೇಸ್ಟ್ ನೋಡಿದ ಮೇಲೆ. ಈಗ ನಾನು ಇದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ, ಸ್ವಲ್ಪ ಸಕ್ಕರೆ ಕೂಡ ಹಾಕ್ತಾಯಿದ್ದೀನಿ. ಆಪ್ಷನಲ್, ನಿಮಗೆ ಸಕ್ಕರೆ ಬೇಕಂದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಇಲ್ಲಿ ನಾನು ಜೀರಿಗೆ ಹಾಕೋತಾ ಇದ್ದೀನಿ, ಒಂದು ಎರಡು ಸ್ಪೂನ್ ಜೀರಿಗೆ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಜೀರಿಗೆ ಹಾಕಿದ್ರಿಂದ ತುಂಬಾ ಒಳ್ಳೆಯದು, ಡೈಜೆಷನ್ನು ತುಂಬ ಆಗುತ್ತೆ. ಈಗ ಪುದೀನ ಇರೋದ್ರಿಂದ, ಆಮೇಲೆ ಒಂದಲಗ ನೆಲನಲ್ಲಿ ಎಲ್ಲನೂ ಡೈಜೆಷನ್ನಿಗೆ ಒಳ್ಳೆಯದು. ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಈ ಬೇಸಿಗೆಯಲ್ಲಿ ತಣ್ಣಗೆ ಮಜ್ಜಿಗೆ ಕುಡಿಯೋದು ತುಂಬಾ ಖುಷಿ ಆಗುತ್ತೆ. ಹಾಗಾಗಿ ಈ ರೀತಿ ಮಸಾಲ ಥರ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಅದು ನುಣ್ಣಗೆ ರುಬ್ಬಬೇಕು, ತುಂಬಾ ಪೇಸ್ಟಾಗಿ ನುಣ್ಣಗಾಗಬೇಕದು. ಈಗ ರುಬ್ಬಿರೋ ಮಿಶ್ರಣವನ್ನು ನಾವು ಈ ಮಜ್ಜಿಗೆಗೆ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಜ್ಜಿಗೆಗೆ ಮಿಕ್ಸ್ ಮಿಕ್ಸ್ ಮಾಡಿಬಿಟ್ಟು ಅದನ್ನು ನೀಟಾಗಿ ಮೇಲೆ ಕೆಳಗೆಲ್ಲ ಮಿಕ್ಸ್ ಮಾಡ್ಬೇಕು ನೀಟಾಗಿ. ಇದನ್ನು ನಾವು ಸ್ವಲ್ಪ ನೀರು ಹಾಕಿ ನಾನು ಮಿಕ್ಸ್ ಮಾಡಿದೆ. ಈ ರೀತಿ ಮಾಡ್ಕೊಂಡು ಕುಡಿಯೋದ್ರಿಂದ ನೀವು ಬೇಕಂದರೆ ಅನ್ನಕ್ಕೂ ಯೂಸ್ ಮಾಡ್ಕೋಬೋದು. ಅನ್ನಕ್ಕೆ ಯೂಸ್ ಮಾಡೋದಾದರೆ ಸ್ವಲ್ಪ ತಂಬುಳಿ ಥರ ಕಾಯೆಲ್ಲ ಹಾಕಿಬಿಟ್ಟು ಮಾಡ್ಬೋದು. ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ನೀವು ನೋಡಿ ಬೇಕಂದರೆ. ಈಗ ನಾವು ಮಜ್ಜಿಗೆ, ಮಸಾಲ ಮಜ್ಜಿಗೆ ರೆಡಿಯಾಗಿದೆ. ಒಂದಲಗ ನೆಲನಲ್ಲಿ ಇಂದ ಪುದೀನದಿಂದ ಮಾಡಿರುವಂಥ ಮಸಾಲ ಮಜ್ಜಿಗೆ ಕೂಡ ರೆಡಿಯಾಗಿದೆ. ಈ ಮಸಾ ನೆಲನಲ್ಲಿ ತುಂಬಾ ಒಳ್ಳೆಯದು, ನಾವು ಇಮ್ಯುನಿಟಿಯನ್ನು ಜಾಸ್ತಿ ಮಾಡುತ್ತದೆ. ಜಾಂಡೀಸು ಮತ್ತು ಜ್ವರ, ಶೀತ ಕಮ್ ಕೆಮ್ಮುಗಳಿಗೆಲ್ಲ ತುಂಬಾ ಒಳ್ಳೆಯದು. ಇದ್ರದ್ದು ಕಷಾಯನೂ ಕೂಡ ಮಾಡಿ ಕುಡಿತಾರೆ, ತುಂಬಾ ಒಳ್ಳೆಯದು ಇದು ಕಷಾಯನೂ. ಈಗ ಒಂದಲಗ ಒಂದಲಗ ಕೂಡ ತುಂಬಾ ನೆನಪಿನ ಶಕ್ತಿಯನ್ನು ಜಾಸ್ತಿ ಮಾಡುತ್ತದೆ ಮಕ್ಕಳಿಗೆ. ಅದನ್ನು ಉಪಯೋಗಿಸ್ಕೋದ್ರಿಂದ ಮಕ್ಕಳಿಗೆ ನೆನಪಿನ ಶಕ್ತಿಯೂ ಜಾಸ್ತಿ ಆಗುತ್ತೆ, ಮಕ್ಕಳಿಗೆ ಇಮ್ಯುನಿಟಿನೂ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಹಾಗಾದರೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ.